ಈಗ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಡಿಸಿಸಿ ಬ್ಯಾಂಕ್ನಲ್ಲಿ ಹಲವಾರು ತಾಲೂಕುಗಳಲ್ಲಿ ಬಹಳಷ್ಟು ಅಕ್ರಮಗಳಾಗಿದೆ ಅಂತ ಒಂದು ಬರ್ತಾರೆ. ನೀವು ಕೂಡ ಮೊನ್ನೆ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಇದ್ರ ಬಗ್ಗೆ ಮಾತಾಡಿದ್ರಿ ಸರ್.
ಈ ಕೋಲಾರ ಚಿಕ್ಕಬಳ್ಳಾಪುರ ನಮ್ಮ ಡಿಸಿಸಿ ಬ್ಯಾಂಕ್ ಅಲ್ಲಿ ಹಿಂದಿನ ಕಾಂಗ್ರೆಸ್ ಸರ್ಕಾರದಲ್ಲಿ ಸಿದ್ದರಾಮಣ್ಣವರು ಮಹಿಳಾ ಸಂಘಗಳಿಗೆ ಐದು ಲಕ್ಷವರೆಗೂ ಬಡ್ಡಿ ರಹಿತ ಬಡ್ಡಿ ರಹಿತ ಸಾಲ ಕೊಡುವಂತ ಕಾರ್ಯಕ್ರಮ ಕೊಟ್ಟಿದ್ದು, ರೈತರಿಗೆ ಮೂರು ಲಕ್ಷವರೆಗೂ ಬಡ್ಡಿ ರಹಿತ ಸಾಲವನ್ನು ಕೊಡಬೇಕು ಅಂತ ತಗೊಂಡಂತ ತೀರ್ಮಾನ ಈ ರಾಜ್ಯದಲ್ಲಿ ಡಿಸಿಸಿ ಬ್ಯಾಂಕ್ಗಳಿಗೆ ಒಂದು ಒಳ್ಳೆ ಅವಕಾಶ, ಆರ್ಥಿಕವಾಗಿ ದಿವಾಳಿ ಆಗಿದ್ದಂತ ಡಿಸಿಸಿ ಬ್ಯಾಂಕ್ಗಳಿಗೆ ಒಂದು ಶಕ್ತಿ ಬಂದಿತ್ತು. ಅದೇ ರೀತಿ ನಮ್ಮ ಕೋಲಾರ ಡಿಸಿಸಿ ಬ್ಯಾಂಕ್ ಕೂಡ ಸಿದ್ದರಾಮಣ್ಣವರು ಕೊಟ್ಟಂತ ಮಹಿಳಾ ಸಂಘಗಳಿಗೆ ಸಾಲ ಮತ್ತೆ ರೈತರಿಗೆ ಬಡ್ಡಿ ರಹಿತ ಸಾಲವನ್ನು ಕೊಟ್ಟಂತ ಕಾರ್ಯಕ್ರಮಗಳಿಂದ ತುಂಬಾ ಚೆನ್ನಾಗಾಗಿತ್ತು. ನಾವೆಲ್ಲ ಖುಷಿ ಪಟ್ಟಿದ್ವಿ. ನಾವು ಸುಮಾರು ಜನ ಸಾವಿರಾರು ಮಹಿಳಾ ಸಂಘಗಳಿಗೆ, ಉದಾಹರಣೆ ನಮ್ಮ ಒಂದು ಕೋಲಾರ ಮಾಲೂರು ತಾಲೂಕಲ್ಲಿ ನನ್ನ ಮಾಹಿತಿ ಪ್ರಕಾರ ಸುಮಾರು ಇಪ್ಪತ್ನಾಲ್ಕು ಸಾವಿರ ಮಹಿಳಾ ಸಂಘಗಳಂತೆ ಒಂದು ತಾಲೂಕಲ್ಲಿ ಎಲ್ಲಾ ಕಡೆ ಕೂಡ ಬಡ್ಡಿ ರಹಿತ ಸಾಲವನ್ನು ಐದು ಲಕ್ಷವರೆಗೂ ಮಹಿಳಾ ಸಂಘ ಕೊಡುವಂತ ಕಾರ್ಯಕ್ರಮವನ್ನು ಕೊಟ್ಟಿದ್ದೀವಿ ನಾವು. ಈಗ ಡಿಸಿಸಿ ಬ್ಯಾಂಕ್ ಇಂದ ಈ ತರ ಅವ್ಯವಹಾರ ಆಗಿದೆ, ಮಹಿಳಾ ಸಂಘಗಳು ಕೊಡಂತ ಸಾಲ ಸರಿಯಾಗಿ ಕೊಟ್ಟಿಲ್ಲ, ಸಾಲ ಸ್ಯಾಂಕ್ಷನ್ ಆಗಿದೆ, ಆದರೆ ಸ್ಯಾಂಕ್ಷನ್ ಆಗಿದ್ರು ಕೂಡ ಅವರಿಗೆ ಆ ದುಡ್ಡು ಸೇರಿಲ್ಲ ಅನ್ನೋ ಒಂದು ಎಫ್ಐಆರ್ಗಳು ಕೋಲಾರ ಮತ್ತೆ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಎಫ್ಐಆರ್ ಗಳಾಗಿದ್ದು ಗೊತ್ತಾದ್ಮೇಲೆ ನಾನು ಏನಪ್ಪಾ ಇದು ಅಂತ ನಂಬೇಕಾ ಬೇಡ ಅಂತೇಳಿ ನನಗೂ ಕೂಡ ಆಶ್ಚರ್ಯ ಆಯ್ತು. ಡಿಸಿಸಿ ಬ್ಯಾಂಕ್ ಅಲ್ಲಿ ಈ ತರ ಆಗಿದೆಯಾ, ಇವ್ರು ಹೇಳ್ತಾರೆ ನಿಜಾನ ಅನ್ನೋ ಒಂದು ಆಶ್ಚರ್ಯ ಆಯ್ತು. ನೋಡಬೇಕು ಅಂತೇಳಿ ನಾನು ಮಾಲೂರು ತಾಲೂಕಲ್ಲಿ ಕೂಡ ನಾನು ಮೂರು ನಮ್ಮ ಸಹಕಾರ ಸಂಘಗಳಲ್ಲಿ ಅದನ್ನು ಒಂದು ವಿಚಾರಿಸಿದೆ. ನೋಡಿದ್ರೆ ಭಯಂಕರ ಆಗ್ತಾ ಇದೆ. ಒಂದು ಸಂಘದಲ್ಲಿ ತೊಂಬತ್ತು ನಾಲ್ಕು ಮಹಿಳಾ ಸಂಘಗಳಿಗೆ ಸಾಲವನ್ನ ಮಂಜೂರು ಮಾಡಿದ್ದಾರೆ. ಮೊದಲು ಸಾಲ ಕೊಟ್ಟಿದ್ದಾರೆ, ಸಾಲ ಕೊಡುವ ನನ್ನ ಕೈಯಲ್ಲೇ ಕೊಡಿಸಿದ್ದಾರೆ, ಶಾಸಕನ ಕೈಯಲ್ಲಿ. ರಿನ್ಯೂವಲ್ ಮಾಡುತ್ತ ಸಂದರ್ಭದಲ್ಲಿ ರಿನ್ಯೂವಲ್ ಆಗಿದೆ, ಆದ್ರೆ ಅವ್ರಿಗೆ ಸಾಲ ದುಡ್ಡು ಸೇರಿಲ್ಲ. ಇನ್ನು ಕೆಲವರಿಗೆ ಡಿಪಾರ್ಟ್ ಆಗಿರುವಂತ ಮಹಿಳಾ ಸಂಘಗಳಿಗೆ ಸಾಲ ಮಂಜೂರು ಮಾಡಿದ್ದಾರೆ. ಮಂಜೂರು ಮಾಡಿದಂತವರು ಆ ಸಾಲ ಬ್ಯಾಲೆನ್ಸ್ ದುಡ್ಡು ಸಂಘ ಸಂಘಕ್ಕೆ ಜಮಾ ಮಾಡ್ಕೊಂಡು ಬ್ಯಾಂಕ್ಗೆ ಇನ್ನು ಉಳಿಕೆ ದುಡ್ಡು ಅವ್ರಿಗೆ ಕೊಟ್ಬಿಟ್ಟಿದ್ರೆ ಅದೊಂಥರ ಆಗ್ತಾ ಇತ್ತು. ಡಿಫಾಲ್ಟರ್ ಸಾಲ ಮಂಜೂರು ಮಾಡಿ ಆ ಸಾಲ ಕೂಡ ಅವ್ರಿಗೆ ಸೇರಿಲ್ಲ. ಆ ಜೊತೆಗೆ ಹೊಸದಾಗಿ ಸಂಘಗಳು ಮಾಡಿರೋ ಕೂಡ ಕೆಲವು ಸಂಘಗಳ ಕಡೆ ಸಂಘ ಹೊಸದಾಗಿ ಮಾಡಿ ಸಾಲ ಮಂಜೂರಾಗಿರೋ ಕೂಡ ಕೊಟ್ಟಿಲ್ಲ. ಉದಾಹರಣೆ, ನನ್ನ ಗ್ರಾಮದಲ್ಲಿ ಕೊಮ್ಮನಹಳ್ಳಿ ಗ್ರಾಮದಲ್ಲಿ ಹದಿನೆಂಟು ಮಹಿಳಾ ಸಂಘಗಳಿಗೆ ಸಾಲವನ್ನು ಮಂಜೂರು ಮಾಡಿದ್ದಾರೆ. ಮೊದಲು ನನ್ನ ನಮ್ಮ ಊರಲ್ಲೇ ಕೊಡಿಸಿದ್ರು, ಒಂದು ಕಾರ್ಯಕ್ರಮ ಮಾಡಿಸಿ, ನನ್ನ ಕೈಯಲ್ಲಿ ಖುಷಿ ಆಯ್ತು ನನಗೆ. ಮತ್ತೆ ರಿನ್ಯೂವಲ್ ಆದಂತ ಸಂದರ್ಭದಲ್ಲಿ ಎಲ್ಲ ಪೇಪರ್ಸ್ ತಗೊಂಡಿದ್ದಾರೆ ನನ್ನ ಕೊಮ್ಮನಹಳ್ಳಿ ನನ್ನ ಗ್ರಾಮದಲ್ಲಿ. ಮತ್ತೆ ಸಾಲ ಮಂಜೂರಾಗಿಲ್ಲ ಅಂತ ಪಾಪ ಅವ್ರು ಸುಮ್ಮನೆ ಹೋದ ಬಿಡವ್ರೆ. ಈಗ ಇದೆಲ್ಲ ನೋಡಿದ ಮೇಲೆ ವಿಚಾರಿಸಿದ್ರೆ ಸಾಲ ಸೇರಿಲ್ಲ ಅವರಿಗೆ, ಮಂಜೂರಾಗಿದೆ.
ಹದಿನೆಂಟು ಸಂಘಗಳಿಗೆ ಮಂಜೂರಾಗಿರೋದು ಸಾಲ ಸೇರಿಲ್ಲ. ಐದು ಸಂಘಗಳು ಹೊಸದಾಗಿ ಮಾಡಿದ್ದಾರೆ, ಅವ್ರಿಗೆ ಮಂಜೂರಾಗಿದೆ, ಅವ್ರಿಗೂ ಸಾಲ ಸೇರಿಲ್ಲ. ಡಿಪಾರ್ಟ್ ಆಗಿರೋರು ಕೂಡ ಮಂಜೂರಾಗಿದೆ, ಅವ್ರಿಗೂ ಸೇರಿಲ್ಲ. ಇದು ತುಂಬಾ ದೊಡ್ಡ ಒಂದು ಫ್ರಾಡು, ದೊಡ್ಡ ಹಗರಣ ಅಂತೇಳಿ ಇವತ್ತು ನನಗನ್ನಿಸ್ತಾ ಇದೆ. ನನ್ನ ಮಾಲೂರು ತಾಲೂಕಲ್ಲಿ ನಾನು ವಿಚಾರಣೆ ಮಾಡಿ ನೋಡಿದಾಗ ಇದು ಮಿತಿನೇ ಇಲ್ಲ ಬಿಡ್ರಿ, ಇದು ಮಿತಿನೇ ಇಲ್ಲ. ಅದು ಎಲ್ಲೆಲ್ಲೂ ಹೋಗಿ ಸೇರ್ತದೋ ಎಲ್ಲಾ ಕಡೆ ವಿಚಾರಿಸಿದ್ರೆ ನೋಡಿದಾಗ ಇದು ತನಿಖೆ ಆಗ್ಬೇಕು. ನಿಜವಾಗ್ಲೂ ಇದರಿಂದ ಯಾರಿದ್ರು ಕೂಡ ಅವ್ರಿಗೆ ಕಾನೂನು ರೀತಿಯಲ್ಲಿ ಅದು ಶಿಕ್ಷೆ ಆಗ್ಬೇಕು.
ಎಷ್ಟು ಕೋಟಿ ವ್ಯವಹಾರ ಆಯ್ತು ಸರ್ ಮಾಲೂರು ತಾಲೂಕು?
ಅಲ್ಲ, ನನಗೆ ನನಗೆ ನನ್ನ ಮಾಲೂರಲ್ಲಿ ಒಂದು ಸಂಘದ ತೊಂಬತ್ನಾಲ್ಕು ಸಂಘ ಇದೆ, ಒಂದು ಸಂಘದಲ್ಲಿ ಹದಿನೆಂಟು ಸಂಘ ಸಿಕ್ಕಿದೆ, ಇನ್ನು ಅದು ಎಂಬ ಎಂಬತ್ತೆರಡು ಸಂಘ, ಇನ್ನ ಒಂದು ಸಂಘದಲ್ಲಿ ಆಗಿದೆ ಅಂತ ಹೇಳ್ತಾರೆ. ನಾನು ಈಗ ಎರಡು ಸಂಘದ ಕ್ಲಿಯರ್ ಮಾಡ್ಕೊಂಡಿದ್ದೀನಿ. ಇನ್ನು ಮುಂದೆ ಸ್ವಲ್ಪ ಫ್ರೀ ಆಯ್ತಲ್ಲ, ಈಗ ಎಲ್ಲಾ ಕಡೆ ಕೂಡ ಮಹಿಳಾ ಸಂಘ ಏನು ಇಪ್ಪತ್ನಾಲ್ಕು ಸಾವಿರ ಮಹಿಳಾ ಸಂಘಗಳಿದೆ ಅಂತೇಳಿ ಮಾಹಿತಿ ಇದೆ. ಇನ್ನು ಜಾಸ್ತಿ ಇದೆ ಕಡಿಮೆ ಇದೆ ಗೊತ್ತಿಲ್ಲ ನನಗೆ. ಆ ಸಂಘಗಳ ಪಟ್ಟಿಯನ್ನ ತಗೊಂಡು ಪ್ರತಿ ಹಳ್ಳಿಯಲ್ಲಿ ಮಹಿಳಾ ಸಂಘ ನಾನೇ ನೇರವಾಗಿ ಒಂದು ಸಭೆಗಳು ಮಾಡಿ ನಿಮಗೆ ಈ ಡೇಟ್ ಅಲ್ಲಿ ಸಾಲ ಮಂಜೂರಾಗಿದೆ, ನಿಮ್ಗೆ ಸೇರಿದೆ ಇಲ್ಲ, ಇದು ತಗೊಂಡು ಮುಂದೆ ಏನ್ ಮಾಡಬೇಕು ತೀರ್ಮಾನ ಮಾಡ್ತೀನಿ.
ಸರ್, ಗುರುವಾರ ಹಾಲ್ ದರ ಪರಿಚಯ.